ನಮಸ್ಕಾರ. ಇವತ್ತು ನಾವು karnatakaದ ಮಲೆನಾಡಿನ ಹೃದಯ ಭಾಗ ಅಂದ್ರೆ shivamogga ಜಿಲ್ಲೆಯ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ.
ಹ್ಮ್
ಸಹ್ಯಾದ್ರಿ ಪರ್ವತಗಳ ಮಡಿಲಲ್ಲಿ ಹಚ್ಚ ಹಸಿರಿನಿಂದ ತುಂಬಿರೋ ನದಿ ಜಲಪಾತಗಳ ನಾಡಿದು.
ಹೌದು.
ನಮ್ಮ ಮುಂದಿರೋ ಈ ಆಕರಗಳು ಅದರ ಇತಿಹಾಸ, ಪ್ರಕೃತಿ, ಸಂಸ್ಕೃತಿ ಇದನ್ನೆಲ್ಲ ಚೆನ್ನಾಗಿ ಕಟ್ಟಿಕೊಡ್ತವೆ.
ಖಂಡಿತ.
ಇದನ್ನ karnatakaದ ಅಕ್ಕಿಯ ಕಣಜ ಅಂತಾರೆ, ಆಮೇಲೆ ಸಾಂಸ್ಕೃತಿಕ ರಾಜಧಾನಿ ಅಂತಲೂ ಹೇಳ್ತಾರೆ.
ಹ್ಮ್
ಸೊ ಈ ಆಕರಗಳನ್ನ ನೋಡಿ ಮುಖ್ಯ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋಣ, ಸರಿ?
ಖಂಡಿತ. shivamogga ಅಂದ್ರೆ ನೀವು ಹೇಳಿದ ಹಾಗೆ ಬರೀ ಫಲವತ್ತಾದ ಭೂಮಿ, ಪ್ರಕೃತಿ ಅಷ್ಟೇ ಅಲ್ಲ, ಬಹಳ ಶ್ರೀಮಂತ ಇತಿಹಾಸ ಇದೆ.
ಹ್ಮ್
ಕದಂಬರು, ಆಮೇಲೆ ಹೊಯ್ಸಳರು, ವಿಜಯನಗರದ ಅರಸರು ಇವರೆಲ್ಲರೂ ಆಳಿದ್ದಾರೆ.
ಓ.
ಆದರೆ ಮುಖ್ಯವಾಗಿ ಅಂದ್ರೆ ಹದಿನಾರನೇ ಶತಮಾನದ ಕೆಳದಿ ನಾಯಕರು ಇದಕ್ಕೊಂದು ಆ, ವಿಶಿಷ್ಟ ಗುರುತು ತಂದುಕೊಟ್ರು ಅಂತ ಈ ಆಕರಗಳು ಹೇಳ್ತವೆ.
ಹ್ಮ್ ಕೆಳದಿ ನಾಯಕರು.
ಹೌದು. ಶಿವಮುಖ ಅಥವಾ ಸಿಹಿಯಾದ ಮೊಗೆಯಿಂದ shivamogga ಅಂತ ಹೆಸರು ಬಂತು ಅನ್ನೋ ಒಂದು ಏನದು ಪ್ರತೀತಿ ಇದೆ.
ಹೌದಾ?
ಅದರಲ್ಲೂ ಶಿವಪ್ಪ ನಾಯಕನ ಕಾಲ ಅಂದ್ರೆ ಸುಮಾರು ಸಾವಿರದ ಆರುನೂರರ ಆಸುಪಾಸು. ಆಗ ಇದು ಉತ್ತುಂಗ ಸ್ಥಿತಿಗೆ ತಲುಪಿತ್ತು.
ಸಾವಿರದ ಆರ್ನೂರು ಅಂದ್ರೆ ಬಹಳ ಹಳೇದು.
ಹೌದು, ಆಡಳಿತ, ಕೃಷಿ ಎಲ್ಲದರಲ್ಲೂ. ಅಷ್ಟೇ ಅಲ್ಲ, ಕೆಲವು ನವಶಿಲಾಯುಗದ ತಾಣಗಳ ಉಲ್ಲೇಖನೂ ಇದೆ.
ನವಶಿಲಾಯುಗ ಅಂದ್ರೆ?
ಹೌದು, ಗುಡ್ಡಮರಡಿ, ನಿಲಾಸ್ಕಲ್ ಅಂತ. ಅಂದ್ರೆ ಸಾವಿರಾರು ವರ್ಷಗಳ ಹಿಂದಿನ ಕುರುಹುಗಳು. ಇದು ಈ ಪ್ರದೇಶ ಎಷ್ಟು ಪ್ರಾಚೀನ ಅನ್ನೋದಕ್ಕೆ ಸಾಕ್ಷಿ.
ಹ್ಮ್ ಅಕ್ಕಿಯ ಕಣಜ ಅಂತ ಹೇಳ್ದ್ರಿ. ಕೆಳದಿ ನಾಯಕರ ಕಾಲಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಖಂಡಿತ ಇದೆ. ಯಾಕಂದ್ರೆ ಕೆಳದಿ ಅರಸರು ಕೃಷಿ, ನೀರಾವರಿಗೆ ಬಹಳ ಪ್ರಾಮುಖ್ಯತೆ ಕೊಟ್ರು.
ಹೋ, ಹಾಗಾ?
ಹೌದು, ಅವರು ಕಟ್ಟಿಸಿದ ಕೆರೆಕಟ್ಟೆಗಳು ಇವತ್ತಿಗೂ ಆ ಪ್ರದೇಶದ ಅಂದ್ರೆ ಕೃಷಿಗೆ ಆಧಾರವಾಗಿವೆ. ಅದೇ ಪರಂಪರೆ ಮುಂದುವರೆದಿದೆ.
ಸರಿ ಸರಿ. ಇತಿಹಾಸದ ಜೊತೆ ಪ್ರಕೃತಿ ಸೌಂದರ್ಯದ ವಿಷಯಕ್ ಬಂದ್ರೆ ಮೊದಲು ನೆನ್ಪಾಗೋದೇ ಜೋಗ್ ಜಲಪಾತ ಅಲ್ವಾ?
ಖಂಡಿತವಾಗಿ. ಜೋಗ್, ರಾಜ, ರಾಣಿ, ರೋರರ್, ರಾಕೆಟ್, ಆ ನಾಲ್ಕು ಧಾರೆಗಳು.
ಹೌದು, ಇನ್ನೂರ ಮೂವತ್ತೈದು ಮೀಟರ್ ಎತ್ತರದಿಂದ ಧುಮುಕೋ ಶರಾವತಿ ನದಿ, ಆ ದೃಶ್ಯವೇ ಒಂದು ಅದ್ಭುತ.
ಹ್ಮ್
ಏಷ್ಯಾದಲ್ಲೇ ಎತ್ತರದ ಜಲಪಾತಗಳಲ್ಲಿ ಒಂದು ಅಂತಾರೆ.
ನಿಜಕ್ಕೂ ವಿಸ್ಮಯ. ಜೋಗದ ಜೊತೆಗೆ ಆಗುಂಬೆ ಬಗ್ಗೆನೂ ಹೇಳಲೇಬೇಕು.
ಆಗುಂಬೆ, ದಕ್ಷಿಣದ ಚಿರಾಪುಂಜಿ ಅಂತಾರಲ್ಲ?
ಅದೇ, ಯಾಕಂದ್ರೆ ಅಲ್ಲಿ ಬೀಳೋ ವಿಪರೀತ ಮಳೆ. ಅದಷ್ಟೇ ಅಲ್ಲ, ಅಪರೂಪದ ಕಾಳಿಂಗ ಸರ್ಪಗಳ ರಾಜಧಾನಿ ಅದು.
ಓ.
ಹೌದು, ದಟ್ಟವಾದ ನಿತ್ಯ ಹರಿದ್ವರ್ಣ ಕಾಡುಗಳು, ಆಮೇಲೆ ಕೊಡಚಾದ್ರಿ ಬೆಟ್ಟ.
ಚಾರಣಕ್ಕೆ ಫೇಮಸ್ ಅಲ್ವಾ?
ಹೌದು, ಚಾರಣಿಗರ ಸ್ವರ್ಗ. ಅಲ್ಲೇ ಸರ್ವಜ್ಞ ಪೀಠ ಇರೋದು. ಆದಿಶಂಕರಾಚಾರ್ಯರು ತಪಸ್ಸು ಮಾಡಿದ್ದು ಅಂತ ನಂಬಿಕೆ.
ಹ್ಮ್ ಇನ್ನು ನದಿಗಳು ತುಂಗಾ, ಭದ್ರಾ, ಶರಾವತಿ, ವರದಾ, ಕುಮುದ್ವತಿ ಬಹಳ ನದಿಗಳಿವೆ.
ಇವೇ ಶಿವಮೊಗ್ಗದ ಜೀವನಾಡಿಗಳು, ಕೃಷಿಗೆ ಮುಖ್ಯ ಆಧಾರ.
ಹೌದು.
ಅಷ್ಟೇ ಅಲ್ಲ, ಜಲವಿದ್ಯುತ್ ಯೋಜನೆಗಳಿಗೂ ಮೂಲ, ಲಿಂಗನಮಕ್ಕಿ, ಭದ್ರಾ ಡ್ಯಾಂಗಳು.
ಓ ಸರಿ, ಅಂದ್ರೆ ನೀರಾವರಿ, ವಿದ್ಯುತ್ ಎರಡಕ್ಕೂ ಆಧಾರ.
ಖಂಡಿತ.
ಸರಿ, ಈಗ ಸಾಂಸ್ಕೃತಿಕವಾಗಿ ಶಿವಮೊಗ್ಗ ಎಷ್ಟು ಶ್ರೀಮಂತ ಅನ್ನೋದನ್ನ ನೋಡೋಣ. ರಾಷ್ಟ್ರಕವಿ ಕುವೆಂಪು ಅವರ ಹುಟ್ಟೂರು ಕುಪ್ಪಳ್ಳಿ ಇಲ್ಲೇ ಇರೋದು ಅಲ್ವಾ?
ಹೌದು ಹೌದು, ಕುಪ್ಪಳ್ಳಿ. ಅವರ ಕವಿಮನೆ ಈಗ ಸ್ಮಾರಕ ಆಗಿದೆ.
ಅದು ಮಲೆನಾಡಿನ ವಾಸ್ತುಶೈಲಿಗೆ ಒಳ್ಳೆ ಉದಾಹರಣೆ ಅಂತಾರೆ.
ಖಂಡಿತ. ಕುವೆಂಪು ಅಷ್ಟೇ ಅಲ್ಲ, you are Ananthamurthy, Jnanpith ಪ್ರಶಸ್ತಿ ವಿಜೇತರು.
ಹೌದು.
ಆಮೇಲೆ ಪಿ ಲಂಕೇಶ್, ಜಿ ಎಸ್ ಶಿವರುದ್ರಪ್ಪ, ಹೀಗೆ ಅನೇಕ ಶ್ರೇಷ್ಠ ಸಾಹಿತಿಗರು ಈ ಮಣ್ಣಿನವರು.
ಬಹುಶಃ ಅಲ್ಲಿನ ಪ್ರಕೃತಿಯೇ ಅವರಿಗೆ ಸ್ಫೂರ್ತಿ ಇರಬೇಕು.
ಹೌದು, ಇರಬಹುದು. ಸಾಹಿತ್ಯ ಅಷ್ಟೇ ಅಲ್ಲ, ಆಧ್ಯಾತ್ಮಿಕವಾಗಿಯೂ ಇದು ಶ್ರೀಮಂತ ನಾಡು.
ಹೇಗೆ?
ಹನ್ನೆರಡನೇ ಶತಮಾನದ ಶರಣೆ ಅಕ್ಕ ಮಹಾದೇವಿ ಅವರ ಜನ್ಮಸ್ಥಳ ಉಡುತಡಿ ಇಲ್ಲೇ ಇದೆ.
ಆ ಓ, ಅಕ್ಕಮಹಾದೇವಿ ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯಲ್ಲ?
ಹೌದು. ಆಮೇಲೆ ಅಲ್ಲಮಪ್ರಭು ಜನಿಸಿದ ಬಳಿಗಾವಿ ಕೂಡ ಇದೇ ಜಿಲ್ಲೆಯಲ್ಲಿ.
ಇದು ಬಹಳ ವಿಶೇಷವಾದ ಮಾಹಿತಿ. ಇನ್ನು ಐತಿಹಾಸಿಕ ಕಟ್ಟಡಗಳು, ಧಾರ್ಮಿಕ ಕೇಂದ್ರಗಳ ಬಗ್ಗೆ ಆಕರಗಳು ಏನ್ ಹೇಳ್ತವೆ?
ಹಾ, ಕೆಳದಿ ಮತ್ತೆ ಇಕ್ಕೇರಿಯ ಕೋಟೆಗಳು, ದೇವಾಲಯಗಳು ಅವು ಬಹಳ ಪ್ರಮುಖ.
ಹ್ಮ್ ಹ್ಮ್
ಕವಲೆದುರ್ಗ ಕೋಟೆ, ಚಂದ್ರಗುತ್ತಿಯ ರೇಣುಕಾಂಬ ದೇವಾಲಯ ಇವೆಲ್ಲ ಇತಿಹಾಸ ಹೇಳ್ತವೆ.
ಸರಿ.
ಅಷ್ಟೇ ಅಲ್ಲ, ಶಿವಮೊಗ್ಗ ನಗರದಲ್ಲೇ ಸೇಕ್ರೆಡ್ ಹಾರ್ಟ್ ಚರ್ಚ್ ಇದೆ.
ಹ್ಮ್
ಅದು ಭಾರತದಲ್ಲೇ ಎರಡನೇ ಅತಿದೊಡ್ಡ ಚರ್ಚ್ ಅಂತ ಆಕರಗಳಲ್ಲಿ ಉಲ್ಲೇಖ ಇದೆ.
ಹ್ಮ್ ಓಹೋ, ಇದು ಗೊತ್ತಿರ್ಲಿಲ್ಲ.
ಹೌದು, ಇದು ಧಾರ್ಮಿಕ ಸಾಮರಸ್ಯಕ್ಕೂ ಒಂದು ಒಳ್ಳೆ ಉದಾಹರಣೆ. ಇವುಗಳ ಜೊತೆಗೆ ವನ್ಯಜೀವಿ ತಾಣಗಳೂ ಇವೆ.
ವನ್ಯಜೀವಿ ಎಲ್ಲಿ?
ಸಕ್ಕರೆಬೈಲು ಆನೆ ಶಿಬಿರ, ಆನೆಗಳಿಗೆ ತರಬೇತಿ ಕೊಡೋದು. ಆಮೇಲೆ ತಾವರೆಕೊಪ್ಪದಲ್ಲಿ ಸಿಂಹಧಾಮ, ಅಂದ್ರೆ ಲಯನ್ ಸಫಾರಿ.
ಓ, ತುಂಬಾ ವೈವಿಧ್ಯತೆ ಇದೆ ಹಾಗಾದ್ರೆ.
ಹೌದು,
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಶಿವಮೊಗ್ಗ ಅಂದ್ರೆ ಅದ್ಭುತ ಪ್ರಕೃತಿ, ಆಳವಾದ ಇತಿಹಾಸ ಮತ್ತೆ ಗಟ್ಟಿಯಾದ ಸಾಂಸ್ಕೃತಿಕ ಬೇರುಗಳು, ಇವೆಲ್ಲದರ ಒಂದು ಆಮ್, ಅಪೂರ್ವ ಸಂಗಮ ಅಂತ ಹೇಳ್ಬೋದು.
ಖಂಡಿತವಾಗಿಯೂ.
ಆಕರಗಳಲ್ಲಿ ಭೂಮಿಯ ಮೇಲಿನ ಸ್ವರ್ಗ ಅಂತ ಹೇಳಿರೋದು ಅತಿಶಯೋಕ್ತಿ ಅಲ್ಲ ಅನ್ಸುತ್ತೆ ಕೇಳಿದ್ರೆ.
ಖಂಡಿತ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಇದೆ ನೋಡಿ.
ಏನು?
ಅಂದ್ರೆ ನವಶಿಲಾಯುಗದ ಕುರುಹುಗಳಿಂದ ಹಿಡಿದು ಮಧ್ಯಕಾಲೀನ ಕೆಳದಿ ನಾಯಕರ ವೈಭವ, ಆಮೇಲೆ ಜೋಗದಂತಹ ನಿಸರ್ಗದ ವಿಸ್ಮಯ, ಮತ್ತೆ ಕುವೆಂಪುರಂತಹ ಆಧುನಿಕ ಯುಗದ ಸಾಂಸ್ಕೃತಿಕ ದೈತ್ಯರು, ಇಷ್ಟೆಲ್ಲ ಬೇರೆ ಬೇರೆ ಕಾಲದ ಬೇರೆ ಬೇರೆ ಸ್ತರದ ವಿಷಯಗಳು ಒಂದೇ ಜಿಲ್ಲೆಯಲ್ಲಿ ಸೇರ್ಕೊಂಡಿವೆ.
ಹ್ಮ್ ಹೌದು, ನಿಜ.
ಇದು ನಿಜಕ್ಕೂ ಗಮನಾರ್ಹ. ಈ ಎಲ್ಲ ವಿಭಿನ್ನ ಪದರಗಳು ಸೇರಿ ಈ ಪ್ರದೇಶದ ವಿಶಿಷ್ಟ ಗುರುತನ್ನ ಹೇಗೆ ರೂಪಿಸಿವೆ ಅನ್ನೋದು ಆಲೋಚನೆ ಮಾಡಬೇಕಾದ ವಿಷಯ.
ಹೌದು.
ಬಹುಶಃ ಈ ಬೇರೆ ಬೇರೆ ಅಂಶಗಳ ನಡುವಿನ ಸಂಬಂಧ ಏನು, ಅವು ಒಂದರ ಮೇಲೊಂದು ಹೇಗೆ ಪ್ರಭಾವ ಬೀರಿದ್ವು ಅನ್ನೋದನ್ನ ಇನ್ನಷ್ಟು ಆಳವಾಗಿ ನೋಡೋದು ಮುಂದಿನ ಚರ್ಚೆಗೆ ಒಂದು ಕುತೂಹಲದ ಪ್ರಶ್ನೆಯಾಗಿ ಉಳಿಯುತ್ತೆ.